Hello everyone, welcome back to our channel. ನಾನ್ ಆಶಾ. ಮನೆಯಲ್ಲಿ ಏನಾದ್ರೂ ಎರಡು ಕಾಯೋಳಿತ್ತಂದ್ರೆ, ಹಾಗೆ ಸಿಂಪಲ್ ಆಗಿ ಯಾವ್ದಾದ್ರು ಫಂಕ್ಷನ್ಗಾಗಿರ್ಬೋದು, ಬೇಳೆ ಹೋಳಿಗೆ ಮಾಡ್ಲಿಕ್ಕೆ ಟೈಮ್ ಇಲ್ಲ ಅಂದ್ರೆ ಈ ರೀತಿ ಸಿಂಪಲ್ ಆಗಿ ತುಂಬಾ ಕಡಿಮೆ ಟೈಮ್ ಅಲ್ಲಿ ಹಾಗೆ ಕಡಿಮೆ ಪದಾರ್ಥಗಳಲ್ಲಿ ಕೂಡ ಈ ರೀತಿ ಕಾಯಿ ಹೋಳಿಗೆನ ಮಾಡ್ಕೋಬಹುದು. ಇದಕ್ಕೆ ಯಾವುದೇ ರೀತಿ ಪಾಕ ಎಲ್ಲ ಏನು ಮಾಡ್ತಾ ಇಲ್ಲ, ಹಾಗೆ ಸಿಂಪಲ್ ಆಗಿ ಕ್ವಿಕ್ ಆಗಿ ಆಗೋ ರೀತಿ ಮಾಡ್ತಾ ಇದ್ದೀನಿ. ಇದಕ್ಕೆ ಎರಡು ತೆಂಗಿನಕಾಯಿನ ಈ ರೀತಿ ತುರ್ದಿಟ್ಕೊಂಡಿದೀನಿ. ಇವಾಗ ಒಂದು ಕಪ್ಪು ಮೆಜರ್ಮೆಂಟ್ ಅಲ್ಲಿ ತಗೋತಾ ಇದ್ದೀನಿ. ನಿಮ್ಮ ಹತ್ರ ಯಾವ್ದಾದ್ರು ಒಂದು ಬಟ್ಲ ಅಳತೆನಲ್ಲಿ ತಗೊಂಡ್ರೆ ನಿಮ್ಗೆ ಬೆಲ್ಲ ಹಾಕ್ಲಿಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ. ನಾನಿಲ್ಲಿ ಎರಡು ಕಪ್ ಅಷ್ಟು ತೆಂಗಿನಕಾಯಿನ ತಗೊಂಡಿದ್ದೀನಿ ಈ ರೀತಿ ಬಟ್ಲಲ್ಲಿ. ನೋಡಿ, ಇವಾಗ ಒಂದ್ ಕಪ್ ನ ಮಿಕ್ಸರ್ ಜಾರ್ ನಲ್ಲಿ ಸೇರ್ಸಿದೀನಿ. ಅದೇ ರೀತಿ ಇನ್ನೊಂದು ಕಪ್ ಕೂಡ ತೆಂಗಿನಕಾಯಿನ ಸೇರ್ಸ್ಕೊಂಡಿದೀನಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಸ್ವೀಟ್ ಎಷ್ಟ್ ಹಾಕ್ಬೇಕಂತ ಈಸಿಯಾಗಿ ಗೊತ್ತಾಗುತ್ತೆ ಅಂತ ಅಷ್ಟೇ. ಇದಕ್ಕೆ ಒಂದು ನಾಲ್ಕು ಏಲಕ್ಕಿ ಕಾಯಿನ ಸೇರ್ಸ್ಕೊಂಡು ಇದನ್ನ ಗ್ರೈಂಡ್ ಮಾಡ್ಕೊಂಬರೋಣ. ತುಂಬಾ ನೈಸ್ ಆಗಿ ಏನ್ ಬೇಕಿಲ್ಲ, ಒಂದ್ ಎರಡರಿಂದ ಮೂರ್ ರೌಂಡು ತಿರ್ಗಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಅದೇ ಕಪ್ಪಲ್ಲಿ ಒಂದು ಕಪ್ ಅಷ್ಟು ಬೆಲ್ಲ ತಗೊಂಡಿದೀನಿ. ಎರಡು ಕಪ್ಪು ತೆಂಗಿನಕಾಯಿ ತುರಿಗೆ ಒಂದು ಕಪ್ ಅಷ್ಟು ಬೆಲ್ಲ ತಗೊಂಡಿದೀನಿ. ನೀವು ತುಂಬಾ ಸ್ವೀಟ್ ಬೇಡ ಅಂದ್ರೆ ಒಂದು ಮುಕ್ಕಾಲ್ ಕಪ್ ಅಷ್ಟು ಬೆಲ್ಲ ತಗೊಳ್ಳಿ, ಇದು ಪರ್ಫೆಕ್ಟ್ ಆಗಿ ಆಗುತ್ತೆ. ಇನ್ನೂ ಸ್ವಲ್ಪ ಸ್ವೀಟ್ ಕಡಿಮೆ ಬೇಕಂದ್ರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇವಾಗ ಇದನ್ನ ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟೇ. ನಾನಿಲ್ಲಿ ಯಾವುದೇ ರೀತಿ ಪಾಕನ ತೆಗಿತಾ ಇಲ್ಲ. ನೋಡಿ, ಇದೇ ರೀತಿ ಡೈರೆಕ್ಟ್ ಆಗಿ ನಾನು ಹೂರ್ಣನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಒಂದು ಪ್ಯಾನ್ಗೆ ಸೇರಿಸ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಈ ಬೆಲ್ಲ ಎಲ್ಲ ಕರಗ್ಬೇಕು ನಮ್ಗೆ, ಅವಾಗ ಇದು ಹೂರ್ಣ ಟೆಕ್ಸ್ಚರ್ ತುಂಬಾ ಚೆನ್ನಾಗ್ ಬರುತ್ತೆ. ನೀವು ಪಾಕ ಬೇಕಾದ್ರೂ ಮಾಡ್ಕೋಬಹುದು, ಬಟ್ ಇದು ತುಂಬಾ ಈಸಿ ಮೆಥಡ್, ಹಾಗೆ ತುಂಬಾ ಕಡಿಮೆ ಟೈಮಲ್ಲಿ ಆಗುತ್ತೆ ಮತ್ತೆ ಕ್ವಿಕ್ ಆಗಿ ಕೂಡ ಮಾಡ್ಕೋಬಹುದು. ಹಾಗೆ ಪಾಕ ಯಾವ ಅದಕ್ಕೆ ಬರ್ಬೇಕು ಅನ್ನೋ ಟೆನ್ಷನ್ ಎಲ್ಲ ಏನು ಇರೋದಿಲ್ಲ. ನೋಡಿ, ಇವಾಗ ನಮ್ಗೆ ಈ ರೀತಿ ಬೆಲ್ಲ ಕರಗಿದ್ರೆ ಸಾಕು. ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಬೆಲ್ಲ ಇಲ್ಲ. ಈ ರೀತಿ ಬೆಲ್ಲ ಚೆನ್ನಾಗಿ ಫುಲ್ ಕರ್ಗವರ್ಗುನು ನಾವು ಚೆನ್ನಾಗಿ ಈ ರೀತಿ ಕಡಿಮೆ ಉರಿನಲ್ಲಿ ಇಟ್ಕೊಂಡು ಇದನ್ನ ಕರಗಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಮ್ಗೆ ಹೂರ್ಣದ ಟೆಕ್ಸ್ಚರ್ ಕೂಡ ತುಂಬಾನೇ ಚೆನ್ನಾಗ್ ಬಂದಿದೆ. ನೋಡ್ತಾ ಇರ್ಬೋದು ಹೂರ್ಣ ಎಷ್ಟು ಸೂಪರ್ ಆಗಿದೆ ಅಂತ. ಇವಾಗ ಕಣಕ ಕೂಡ ರೆಡಿ ಆಗಿದೆ. ಇದಕ್ಕೇನಿಲ್ಲ, ಸಿಂಪಲ್ ಆಗಿ ಒಂದ್ ಕಪ್ ಮೈದಾ ಹಿಟ್ಟಿಗೆ ಆ ಸ್ವಲ್ಪ ಅರಿಶಿನ ಹಾಕಿ ನಾವು ಚಪಾತಿ ಹಿಟ್ಟಿನಗಿಂತ ಇನ್ನು ಸ್ವಲ್ಪ ತೆಳುವಾಗಿ ಮಿದ್ಕೋಬೇಕಾಗುತ್ತೆ. ಇದು ಒನ್ ಅವರ್ ಇಟ್ಟಿದೆ ಅಷ್ಟೇ. ಇದು ಚೆನ್ನಾಗಿ ಈ ರೀತಿ ಅರಳ್ಕೊಂಡಿದೆ. ನೋಡಿ, ಇವಾಗ ಎಷ್ಟು ಸಾಫ್ಟ್ ಆಗಿದೆ ಅಂತ. ಇಷ್ಟು ಸಾಫ್ಟ್ ಆಗಿ ಕಲ್ಸ್ಕೊಂಡ್ರೆ ಒಬ್ಬಟ್ಟು ಕೂಡ ತುಂಬಾ ಚೆನ್ನಾಗ್ ಬರುತ್ತೆ. ತುಂಬಾ ಗಟ್ಟಿನೂ ಆಗ್ಬಾರ್ದು, ತುಂಬಾ ತೆಳುವಾಗೂ ಆಗ್ಬಾರ್ದು. ಇವಾಗ ರೆಡಿಯಾಗಿ ಆರ್ಲಿಕ್ಕೆ ಇಟ್ಟಿರುವಂತ ಹೂರ್ಣನ ನಾನು ಉಂಡೆ ಮಾಡ್ಕೊತಾ ಇದ್ದೀನಿ. ಈ ರೀತಿ ಉಂಡೆ ಮಾಡೋದ್ರಿಂದ ತುಂಬಾ ಈಸಿಯಾಗಿ ಒಬ್ಬಟ್ಟನ್ನ ತೊಟ್ಕೋಬಹುದು. ನೋಡಿ, ಇವಾಗ ಹೂರ್ಣ ಕಂಪ್ಲೀಟ್ ಆಗಿ ಆರಿದ್ದಾದ್ಮೇಲೆ ನಾನು ಈ ರೀತಿ ಒಂದು ನಿಂಬೆಹಣ್ಣಿನ ಗಾತ್ರಕ್ಕಿಂತ ಸ್ವಲ್ಪ ಅಷ್ಟೇ ಆ ಹೂರ್ಣನ ಉಂಡೆಗಳಾಗಿ ಮಾಡಿಟ್ಕೊಂಡಿದೀನಿ. ಒಂದ್ ಹತ್ತರಿಂದ ಹನ್ನೆರಡು ಉಂಡೆಗಳಾಗಿದೆ.
ಈಗ ಸಿಂಪಲ್ ಆಗಿ ಎಷ್ಟು ತೆಳುವಾಗ್ಬೇಕೋ ಅಷ್ಟು ತೆಳುವಾಗಿ ಒಬ್ಬಟ್ಟನ್ನ ತಟ್ಕೊಳ್ಳೋಣ. ಇಲ್ಲಿ ನಾನು ಯಾವುದೇ ರೀತಿ ಒಬ್ಬಟ್ಟು ತಟ್ಲಿಕ್ಕೆ ಕವರ್ ಬರುತ್ತಲ್ಲ, ಆ ಕವರ್ ಆಗಿರ್ಬೋದು ಯಾವ್ದನ್ನು ಯೂಸ್ ಮಾಡ್ತಾ ಇಲ್ಲ, ಹಾಗೆ ಲಟ್ಟನ್ಗೆ ಕೂಡ ಬಳಸ್ತಾ ಇಲ್ಲ. ಕೈನಲ್ಲೇ ತುಂಬಾ ಈಸಿಯಾಗಿ ಕಡಿಮೆ ಸಮಯದಲ್ಲಿ ಹಾಗೆ ಸಿಂಪಲ್ ಮೆಥಡ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಯಾರ್ ಬೇಕಾದ್ರೂ ಮಾಡ್ಕೋಬಹುದು. ನೋಡಿ, ಇವಾಗ ಈ ರೀತಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಕಣಕನ ತಗೊಂಡಿದ್ದೀನಿ. ಅದನ್ನ ಈ ರೀತಿ ಕವರ್ ಮೇಲೆ ಸ್ಪ್ರೆಡ್ ಮಾಡ್ಕೊಂಡಿದೀನಿ. ಆದಷ್ಟು ವೈಟ್ ಕವರ್ನ ತಗೊಳ್ಳಿ. ಈ ರೀತಿ ಮಾಡೋದ್ರಿಂದ ನಮ್ಗೆ ಒಬ್ಬಟ್ಟು ಈಸಿಯಾಗಿ ತಟ್ಕೋಬಹುದು, ಹಾಗೆ ನಾವ್ ಯಾವ ರೀತಿ ತಟ್ತಾ ಇದೀವಿ ಅಂತ ಕೂಡ ಗೊತ್ತಾಗುತ್ತೆ. ನೋಡಿ, ಇವಾಗ ಇದನ್ನ ಒಂದ್ ಉಂಡೆ ಇಟ್ಟು ಕಂಪ್ಲೀಟ್ ಆಗಿ ಕವರ್ ಮಾಡೋಣ. ಈ ರೀತಿ ಕವರ್ ಮಾಡಿದ್ದಾದ್ಮೇಲೆ ಈ ಎಕ್ಸ್ಟ್ರಾ ಏನಾದ್ರೂ ಇತ್ತಂದ್ರೆ ಇದನ್ನ ತೆಗೆದ್ಬಿಡಿ. ಈಗ ಈ ರೀತಿ ರೆಡಿ ಆಗಿದ್ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ನೋಡಿ, ಇಷ್ಟೇ ಇದು. ಈಗ ಕಣಕದ ಉಂಡೆ ಕೂಡ ರೆಡಿ ಆಗಿದೆ. ಇದನ್ನ ಲೈಟ್ ಆಗಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಈಗ ಈ ರೀತಿ ಒಂದು ದೊಡ್ಡ ಕವರ್ನ ತಗೊಂಡಿದೀನಿ. ಈ ಕವರ್ಗೆ ಇನ್ ಸ್ವಲ್ಪ ಕ ಉಳಿದಿರುವಂತ ಕವರ್ಗೂ ಕೂಡ ಎಣ್ಣೆ ಹಚ್ಕೊಂಡು ನೋಡಿ, ಈ ರೀತಿ ನಾನು ಒಬ್ಬಟ್ಟನ್ನ ತಟ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನೀವು ಎಷ್ಟು ತೆಳುವಾಗಿ ಬೇಕಾದ್ರೂ ತಟ್ಕೋಬಹುದು. ಹಾಗೆ ತಟ್ಲಿಕ್ಕೂ ಕೂಡ ತುಂಬಾನೇ ಎಫರ್ಟ್ ಏನ್ ಹಾಕ್ಬೇಕಾಗಿಲ್ಲ. ತುಂಬಾ ಸಿಂಪಲ್ ಆಗಿ ಈಸಿಯಾಗಿ ಆ ಎಷ್ಟು ದೊಡ್ಡದಾಗ್ ಬೇಕಾದ್ರೂ ನಾವು ಈ ರೀತಿ ಪ್ರೆಸ್ ಮಾಡ್ಕೋಬಹುದು. ಹಾಗೆ ನಾವ್ ಯಾವ ರೀತಿ ಎಷ್ಟು ತೆಳುವಾಗಿ ಮಾಡ್ತಿದೀವಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಈ ರೀತಿ ತೆಳುವಾದಂತ ಕವರ್ ತಗೊಳ್ಳೋದ್ರಿಂದ. ಇವಾಗ ಇದ್ಲ ಈ ಒಂದು ಕಾವಲಿ ಕೂಡ ಚೆನ್ನಾಗಿ ಬಿಸಿ ಆಗಿದೆ. ಅದಕ್ಕೆ ನೀವು ಎಣ್ಣೆನಾದ್ರೂ ಸೇರ್ಸ್ಕೋಬಹುದು, ತುಪ್ಪನಾದ್ರೂ ಸೇರ್ಸ್ಕೋಬಹುದು. ನಾನಿಲ್ಲಿ ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಸೇರ್ಸ್ಕೊಂಡು ತೆಗಿಲಿಕ್ಕೂ ಕೂಡ ತುಂಬಾ ಎಫರ್ಟ್ ಹಾಕೋದು ಏನ್ ಬೇಕಾಗಲ್ಲ. ನೋಡಿ, ಎಷ್ಟು ಈಸಿಯಾಗಿ ತೆಕ್ಕೋಬೋದಂತ ಕೈ ಮೇಲೇನೆ ನೀವು ಆರಾಮಾಗಿ ತೆಕ್ಕೋಬಹುದು. ಇವಾಗ ಒಬ್ಬಟ್ಟು ಕೂಡ ಆಗಿದೆ. ಈಗ ಇದು ಕಲರ್ ಚೇಂಜ್ ಆಗ್ಬೇಕಾದ್ರೆ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ನಿಧಾನವಾಗಿ ಬೇಯಿಸ್ಕೊಳ್ಳಿ. ತುಂಬಾ ಹೈ ಫ್ಲೇಮ್ ನಲ್ಲೆಲ್ಲ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಒಬ್ಬಟ್ಟು ಬೇಗನೆ ಸುಟ್ಟೋಗುತ್ತೆ, ಒಳಗೆಲ್ಲ ಬೆಂದಿರೋದಿಲ್ಲ. ತುಂಬಾ ಬೇಯಿಸ್ಲಿಕ್ಕೂ ಏನು ಬೇಕಾಗೋದಿಲ್ಲ, ಜಸ್ಟ್ ಇದು ಕಲರ್ ಚೆನ್ನಾಗಿ ಚೇಂಜ್ ಆಗ್ಬೇಕಷ್ಟೇ. ಈ ರೀತಿ ಎರಡು ಕಡೆ ಪ್ರೆಸ್ ಮಾಡ್ಕೊಂಡು ಒಂದ್ ಒಳ್ಳೆ ಕಲರ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೂಪರ್ ಆಗಿರುವಂತ ಕಾಯಿ ಹೋಳಿಗೆ ರೆಡಿ ಆಗುತ್ತೆ. ಸಿಂಪಲ್ ಆಗಿ ಚಿಕ್ಕ ಪುಟ್ಟ ಫಂಕ್ಷನ್ ಆಗಿರ್ಬೋದು, ಹಾಗೆ ಬೇಳೆ ಹೋಳಿಗೆ ಮಾಡ್ಲಿಕ್ಕೆ ಟೈಮ್ ಇಲ್ಲ ಅನ್ನುವಾಗ ಸಿಂಪಲ್ ಆಗಿ ಹಾಗೆ ನಮ್ಗೆ ಯಾವಾಗೆಲ್ಲ ಹೋಳಿಗೆ ತಿನ್ಬೇಕು ಅನ್ಸುತ್ತೋ ಅವಾಗ ಕೂಡ ಈ ರೀತಿ ಕ್ವಿಕ್ ಆಗಿ ಮಾಡ್ಕೋಬಹುದು. ಏನಿಲ್ಲ, ಒಂದ್ ಅರ್ಧ ಗಂಟೆನಲ್ಲೆಲ್ಲ ರೆಡಿ ಮಾಡ್ಕೋಬಹುದು ಅನ್ಸುತ್ತೆ ಇದು. ಅದೇ ರೀತಿ ಇನ್ನೊಂದು ಒಬ್ಬಟ್ಟು ಕೂಡ ಇವಾಗ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕಣಕ ಕೂಡ ರೆಡಿ ಆಗಿದೆ. ಇದನ್ನ ಲೈಟ್ ಆಗಿ ಈ ರೀತಿ ಪ್ರೆಸ್ ಮಾಡ್ಕೊಂಡು ಇದ್ರ ಮೇಲೆ ಕವರ್ನ ಸೇರ್ಸ್ಕೊಂಡು ಚೆನ್ನಾಗಿ ನಿಮ್ಗೆ ಎಷ್ಟು ದೊಡ್ಡದಾಗ್ಬೇಕೋ ಎಷ್ಟು ತೆಳುವಾಗ್ಬೇಕೋ ಆ ರೀತಿ ತೆಳುವಾಗೆ ತೊಟ್ಕೊಳ್ಳಿ. ಕಾಯಿ ಹೋಳಿಗೆ ಅಂತಂದ್ರೆ ಆಲ್ಮೋಸ್ಟ್ ತೆಳುವಾಗೆ ಇರುತ್ತೆ, ಹಾಗೆ ನೀವು ಕೂಡ ತೆಳುವಾಗೆ ತೊಟ್ಕೊಳ್ಳಿ. ಇದು ಬೇಳೆ ಹೋಳಿಗೆ ಅಷ್ಟು ಮಂದವಾಗಿ ತಟ್ಟಿದ್ರೆ ಚೆನ್ನಾಗ್ ಬರೋದಿಲ್ಲ, ಹಾಗೆ ತಿನ್ಲಿಕ್ಕೂ ಅಷ್ಟೊಂದ್ ಟೇಸ್ಟ್ ಅನ್ಸೋದಿಲ್ಲ.
ನೋಡಿ, ಇವಾಗ ಇನ್ನೊಂದು ಹೋಳಿಗೆ ಕೂಡ ರೆಡಿ ಆಗಿದೆ. ಅದನ್ನು ಕೂಡ ಈ ರೀತಿ ಹೆಂಚ್ ಮೇಲೆ ಸೇರಿಸ್ಕೊಂಡು ಎರಡು ಕಡೆ ಕಲರ್ ಟರ್ನ್ ಆಗೋವರೆಗೂ ಬೇಯಿಸ್ಕೊಂಡಿದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಇದು ಕಾಯಿ ಹೋಳಿಗೆ. ಸಿಂಪಲ್ ಆಗಿ ಕಾಯಿ ಹೋಳಿಗೆನ ಮಾಡ್ಕೋಬಹುದು. ಸಿಂಪಲ್ ಆಗಿ ಹಾಗೆ ಅಷ್ಟೇ ಈಸಿಯಾಗಿ ಕೂಡ ಈ ಕಾಯಿ ಹೋಳಿಗೆ ರೆಸಿಪಿನ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಇವತ್ತು ರೆಸಿಪಿನಲ್ಲಿ ಶೇರ್ ಮಾಡಿದೀನಿ ಅಂತ. ನೋಡ್ತಾ ಇದ್ರೆ ಬಾಯಿನಲ್ಲಿ ನೀರ್ ಬರುತ್ತೆ, ಹಾಗೆ ತಿನ್ಲಿಕ್ಕೂ ಅಷ್ಟೇ ಅಷ್ಟೇ ಸೂಪರ್ ಆಗಿರುತ್ತೆ, ಹಾಗೆ ಸಖತ್ ಟೇಸ್ಟಿ ಆಗಿರುತ್ತೆ. ಎಷ್ಟು ಸಿಂಪಲ್ಲು ಅಷ್ಟೇ ಟೇಸ್ಟಿ ಕೂಡ ಹೌದು. ಹಾಗೆ ಅಷ್ಟೇ ಸಾಫ್ಟ್ ಕೂಡ ಇರುತ್ತೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ, ಹಾಗೆ ಎಷ್ಟು ತೆಳುವಾಗಿ ಕೂಡ ಬಂದಿದೆ. ನಾವಿಲ್ಲಿ ಯಾವುದೇ ರೀತಿ ಪ್ರೆಸ್ ಆಗಿರ್ಬೋದು, ಶೀಟ್ ಆಗಿರ್ಬೋದು, ಯಾವ್ದನ್ನು ಯೂಸ್ ಮಾಡಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ ಈ ಕಾಯಿ ಹೋಳಿಗೆ ರೆಸಿಪಿನ ಮಾಡೋದಂತ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಮತ್ತಷ್ಟು ಈಸಿ ಸಿಂಪಲ್ ರೆಸಿಪೀಸ್ಗಾಗಿ flavours of Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.